ಆಲೇರಿಯ ಶ್ರೀ ಚೌಡೇಶ್ವರಿ ದೇವಾಲಯದ ಆವರಣದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಜೈ ಕರ್ನಾಟಕ ಮಾತೆ ಸಾಂಸ್ಕೃತಿಕ ಮತ್ತು ಕಲಾ ಮತ್ತು ಭಜನೆ ಸಂಘ ಅಂಕತಟ್ಟಿ ಗ್ರಾಮ ಸುಗುಟೂರು ಹೋಬಳಿ ಕೋಲಾರ ತಾಲೂಕು ಇವರ ವತಿಯಿಂದ ಜಿಲ್ಲಾ ಮಟ್ಟದ ಜಾನಪದ ಕಾರ್ಯಕ್ರಮ ನಡೆಯಿತು. ಜೈ ಕರ್ನಾಟಕ ಮಾತೆ ಸಾಂಸ್ಕೃತಿಕ ಮತ್ತು ಕಲಾ ಭಜನೆ ಸಂಘದ ಅಧ್ಯಕ್ಷರಾದ ಎಂ ವೆಂಕಟೇಶಪ್ಪ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ. ಕೋಲಾರ ತಾಲೂಕಿನ ಆಲೇರಿಯ ಚೌಡೇಶ್ವರಿ ದೇವಾಲಯದ ಆವರಣದಲ್ಲಿ ಜನಪದ ಗಾಯನ ಮತ್ತು ಭಜನಾ ತಂಡಗಳೊಂದಿಗೆ ಮುಖ್ಯ ಅತಿಥಿಗಳು ದೀಪ ಬೆಳಗುವ ಮೂಲಕ ಜಿಲ್ಲಾ ಮಟ್ಟದ ಜಾನಪದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸುಗುಟೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಭೂಪತಿಗೌಡರು, ಜನಪದ ಕಲಾವಿದರು ಮತ್ತು ಭಜನಾ ಮಂಡಳಿ ಹಾಗೂ ರಾಷ್ಟ್ರಮಟ್ಟದ ಕಲಾವಿದರಾದ ಮುನಿರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯುತ್ತಿರುವುದು ಶ್ಲಾಘನೀಯ. ಜನಪದ ಹಾಡುಗಳು ಮತ್ತು ಪದಗಳು ಮೊದಲು ಬಹುಮಟ್ಟಿಗೆ ಪ್ರಚಲಿತದಲ್ಲಿತ್ತು. ಶುಭ ಕಾರ್ಯಗಳಲ್ಲಿ, ಹೊಲಗಳಲ್ಲಿ ಸ್ನೇಹಿತರು ಸೇರಿದಾಗ ಜನಪದ ಗೀತೆಗಳನ್ನು ಹಾಡುತ್ತಿದ್ರು ಮತ್ತು ಸಂತೋಷದಿಂದ ಒತ್ತಡ ಮುಕ್ತ ಜೀವನ ನಡೆಸುತ್ತಿದ್ರು. ಇಂದಿನ ಜೀವನ ಒತ್ತಡದ ಜೀವನವಾಗಿದೆ. ಒತ್ತಡದಿಂದ ಹೊರಬರಲು ಮತ್ತು ಉತ್ತಮ ಜೀವನಕ್ಕಾಗಿ ಆರೋಗ್ಯದ ದೃಷ್ಟಿಯಿಂದ ಇಂತಹ ಕಾರ್ಯಕ್ರಮಗಳನ್ನು ಮೈಗೂಡಿಸಿಕೊಂಡಾಗ ಸಹಕಾರಿಯಾಗುತ್ತದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮುನಿರೆಡ್ಡಿಯವರು ಮಾತನಾಡಿ, ಮೊದಲು ಜನಪದ ಕಾರ್ಯಕ್ರಮ ಅಂಕತಟ್ಟಿ ಗ್ರಾಮದಲ್ಲಿ ನಡೆಯುತ್ತಿತ್ತು, ಇಂದು ಆಲೇರಿಯ ಕಾರ್ಯಕ್ರಮ ನಡೆಯುತ್ತಿದೆ. ಕಾರ್ಯಕ್ರಮದ ರೂವಾರಿಯಾದ ವೆಂಕಟೇಶಪ್ಪನವರು ಮುತುವರ್ಜಿ ವಹಿಸಿ ಸಾಕಷ್ಟು ಕಲಾವಿದರನ್ನು ಕರೆಸಿ ಪ್ರತಿಯೊಬ್ಬರಿಗೂ ಹಾಡಲು ಅವಕಾಶ ಮಾಡಿಕೊಟ್ಟು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುತ್ತಾರೆ. ಅವರಿಗೆ ದೇವರು ಉತ್ತಮ ಆರೋಗ್ಯ ಮತ್ತು ಆಯುಸ್ಸು ನೀಡಿ ಇಂತಹ ಅನೇಕ ಕಾರ್ಯಕ್ರಮಗಳು ನಡೆಸುವಂತಾಗಲಿ ಎಂದರು. ಈ ಸಂದರ್ಭದಲ್ಲಿ ಕಲಾಶ್ರೀ ಪ್ರಶಸ್ತಿ ವಿಜೇತರಾದ ರಾಜಕಲಹಳ್ಳಿ ಕೃಷ್ಣಪ್ಪ ಅವರನ್ನು ಸನ್ಮಾನಿಸಿ ಭಾಗವಹಿಸಿದ ಎಲ್ಲ ಜನಪದ ಕಲಾ ತಂಡದವರನ್ನು ಸ್ಮರಣಿಕೆ ನೀಡಿ ಗೌರವಿಸಲಾಯಿತು.
ಹಾಗೂ ಎಲ್ಲ ಕಲಾವಿದರುಗಳನ್ನ ಕರೆಸಿ ಒಂದು ಸಾಂಸ್ಕೃತಿಕ ನಡೆಸ್ಕೊಳ್ಬೇಕು. ಹಣ ಕೆಲವರು ನಾನು ನೋಡಿದ್ದೀನಿ, ಏನೋ ಒಂದು ಬೋರ್ಡ್ ಕಟ್ಟಿಬಿಟ್ಟು ಸುಮ್ಮನೆ ಅಂತ ಹೇಳಿ ಅವರು ಇದು ಮಾಡ್ಬಿಡ್ತಾರೆ.
ಜೈ ಕರ್ನಾಟಕ ಮಾತೆ ಸಾಂಸ್ಕೃತಿಕ ಮತ್ತು ಕಲಾ ಭಜನಾ ಸಂಘ ಅಂಕಟ್ಟಿ ಇವರ ಸಂಯುಕ್ತಾಶ್ರಯದಲ್ಲಿ ಇವತ್ತು ಜಿಲ್ಲಾ ಮಟ್ಟದ ಒಂದು ಜಾನಪದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಜನಪದ ಕಲಾವಿದರಿದ್ದೀವಿ. ಹಿರಿಯರಾದಂಥ ಮತ್ತು ಅಂತಾರಾಷ್ಟ್ರೀಯ ರಾಜ್ಯ ರಾಷ್ಟ್ರ ಮಟ್ಟದ ಕಲಾವಿದರು ಮುನ್ನಣ್ಣನವರ ಒಂದು ಅಧ್ಯಕ್ಷತೆಯಲ್ಲಿ ಹಾಗೂ ಎಲ್ಲ ಹಿರಿಯ ಮುಖಂಡರ ಸಹಯೋಗದಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಅಂಕತಿ ಸಂಘದ ಅಧ್ಯಕ್ಷರಾದಂಥ ವೆಂಕಟೇಶಣ್ಣನವರ ಒಂದು ಸಹಯೋಗದಲ್ಲಿ ಇವತ್ತು ಜಿಲ್ಲಾ ಮಟ್ಟದ ಒಂದು ಜಾನಪದ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಇಷ್ಟು ಜನ ಕಲಾವಿದರಿದ್ದೀರಿ. ಇಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅಂದಾಗ ಪೂರ್ವಭಾವಿಯಾಗಿ ಒಂದು ನಿರೂಪಕರನ್ನ ಒಂದು ಒಂದು ಬರ್ಕೊಂಡು ನೀಟಾಗಿ ಮಾಡಿದ್ರೆ ಅದಕ್ಕೊಂದು ಇದಿರ್ತದೆ. 3-4 ಬಾರಿ ವೆಂಕಟೇಶನ್ಗೆ ಹೇಳಿದ್ದೀನಿ, ಪಾಪ ಗಲಿಬಿಲಿಯಾಗಿ ಸ್ವಲ್ಪ ಎಡರುತ್ತಾರೆ. ಇರ್ಲಿ, ಪರವಾಗಿಲ್ಲ, ಏನೋ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಒಂದು ಜಾನಪದ ಮೇಳ, ಜಾನಪದ ಕಾರ್ಯಕ್ರಮ ಅಂದ್ರೆ ಇದು ಒಂದು ಕಲೆ ಅನ್ನೋದು ಯಾರ ಸೊತ್ತೂ ಅಲ್ಲ.
ಹಲೋ ಮಾಡಲಿದ್ದಾರೆ.
ಹ್ಞೂ, ಬನ್ನಿ. ಇದು ಒಂದು ನಿಮಿಷ.
ಈ ಕಡೆ ನೋಡೋಣ.
ಅಯ್ಯೋ.
ಇನ್ನೊಂದು ನಿಮಿಷ.